ಎಲ್ರಿಗೂ ನಮಸ್ಕಾರ. Welcome back to my channel Kavya Siri Jeevana. ಸ್ನೇಹಿತರೆ, ಇವತ್ತು ನಾವು ಸಿರಿಧಾನ್ಯಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ. ಅದರಲ್ಲೂ ಗರ್ಭಿಣಿಯರು ಸಿರಿಧಾನ್ಯನ ಸೇವಿಸಬಹುದಾ ಅನ್ನೋದು, ಓಕೆನಾ? ಗರ್ಭಿಣಿ ಸ್ತ್ರೀಯರಿಗೆ ಹೆಚ್ಚಿನ ಪೌಷ್ಟಿಕಾಂಶದ ಅವಶ್ಯಕತೆ ಇರುತ್ತೆ. ಆದ್ರಿಂದ ಹೆಣ್ಮಕ್ಳು ಮಾಮೂಲಿ ನೀವು ಸೇವಿಸೋದ್ಕಿಂತ ಗರ್ಭಿಣಿ ಆದಾಗ ಹೆಚ್ಚು ಪೌಷ್ಟಿಕಾಂಶವುಳ್ಳ ಆಹಾರನ ನೀವು ಸೇವಿಸ್ಬೇಕಾಗತ್ತೆ. ಏನೇ ತಿಂದ್ರು ಗಮನ ಇಟ್ಟು ತಿನ್ಬೇಕಾಗತ್ತೆ, ಹೌದಾ? ಏನ್ ಬೇಕಾದನ್ನ ತಿನ್ನಕ್ ಆಗೋದಿಲ್ಲ. ಆಮೇಲೆ ಬಾಡಿನ ಒಂದು ನಾರ್ಮಲ್ ರೇಂಜ್ ಅಲ್ಲಿ ಇಟ್ಕೋಬೇಕಾಗತ್ತೆ. ನಾವು ನಮ್ಗೆ ಆಹಾರ ಪದ್ಧತಿ ಬಗ್ಗೆ, ನಾವ್ ಏನ್ ಆಹಾರ ತಿನ್ಬೇಕು, ಏನ್ ಆಹಾರ ತಿನ್ಬಾರ್ದು, ಅದ್ರ ಬಗ್ಗೆ ಒಬ್ರು ಗೈಡ್ಲೈನ್ಸ್ ಮಾಡೋರಿದ್ರೆ ತುಂಬಾನೇ ಒಳ್ಳೇದು. ಇತ್ತೀಚೆಗೆಲ್ಲ ಈ ಏನು ಚಿಕ್ಕ ಫ್ಯಾಮಿಲಿ, ಈಗ ಅಜ್ಜಿ ಅಂದಿರು ತಾಯಂದ್ರು ಎಲ್ಲ ಜೊತೆಲೇ ಇರೋದಿಲ್ಲ ಅಲ್ವಾ? ಆದಷ್ಟು ನಾವು ಫೋನ್ ಮಾಡಿ ಹಾಗೆ ಹೀಗೆ ಕೆಲವ್ರ ಹತ್ರ ಅಕ್ಕಪಕ್ಕದಲ್ಲಿ ತಿಳ್ಕೊಂಡು ಕೇಳ್ಕೊಂಡು ತಿಂತೀವಿ. ಆದ್ರೆ ಸಿರಿಧಾನ್ಯನ ಹೆಣ್ಮಕ್ಳು, ಗರ್ಭಿಣಿ ಹೆಣ್ಮಕ್ಳು ಸೇವಿಸ್ಬೋದಾ ಅನ್ನೋದು ನಿಮ್ಗೊಂದು ಡೌಟ್ ಇರುತ್ತೆ. ಈ ಡೌಟ್ನ ನಾನು ಕ್ಲಿಯರ್ ಮಾಡ್ತೀನಿ ಈ ವಿಡಿಯೋದಲ್ಲಿ. ಪಾಯಿಂಟ್ ನಂಬರ್ ಒನ್, ನೀವೇನ್ ತಿಳ್ಕೊಬೇಕಂದ್ರೆ ಸಿರಿಧಾನ್ಯ ತಿನ್ಬೋದಾ ಇಲ್ವಾ, ಓಕೆನಾ? ಹೌದು, ಗರ್ಭಿಣಿಯರು ಸಿರಿಧಾನ್ಯನ ತಿನ್ಬೋದು. ಯಾವ್ಯಾವ ಸಿರಿಧಾನ್ಯ ತಿನ್ಬೋದು? ಎಲ್ಲಾ ಸಿರಿಧಾನ್ಯನೂ ತಿನ್ಬೋದು, ಓಕೆನಾ? ಆಮೇಲೆ ನೀವು ವಿಡಿಯೋನ ಕಡೆ ತನಕ ನೋಡಿ. ಕೆಲವೊಂದು ಸಿರಿಧಾನ್ಯನ ನೀವು ಅವಾಯ್ಡ್ ಮಾಡ್ಬೇಕಾಗತ್ತೆ. ಏಳು ತಿಂಗಳಾದ್ಮೇಲೆ ಅವಾಯ್ಡ್ ಮಾಡ್ಬೇಕಾಗತ್ತೆ. ಮಗು ಹುಟ್ಟಿದ್ಮೇಲೆ ಅವಾಯ್ಡ್ ಮಾಡ್ಬೇಕಾಗಿರೋ ಸಿರಿಧಾನ್ಯನೂ ಇದೆ. ಯಾಕಂದ್ರೆ ತಿಳ್ಕೊಂಡೇ ಸೇವನೆ ಮಾಡಬಾರ್ದು, ಆಯ್ತಾ? ನಿಮ್ಮ ಮಗು ಏನೇ ತೊಂದರೆ ಇಲ್ಲದೆ ಚೆನ್ನಾಗಿ ಹುಟ್ಬೇಕಂದ್ರೆ ನಿಮ್ಗೆಲ್ಲ ಪೌಷ್ಟಿಕಾಂಶಗಳ ಅವಶ್ಯಕತೆ ಇರುತ್ತೆ. ನೀವು ತಿನ್ನುವಂತಹ ಸೊಪ್ಪು, ತರಕಾರಿ, ಹಾಗೆ ಹಣ್ಣು, ಹಾಲು, ಹಂಪ್ಲು ಎಲ್ಲದ್ರಿಂದಾನು ನಿಮ್ಗೆ ಪೋಷಕಾಂಶಗಳು ಸಿಗ್ತವೆ. ಧಾನ್ಯಗಳ ಒಂದು ಇದಕ್ ಬಂದ್ರೆ ನಿಮ್ಗೆ ಕಾಳು, ಬೇಳೆ ಕಾಳುಗಳು ಎಲ್ಲ ಒಳ್ಳೇದು. ಆಮೇಲೆ ಸಿರಿಧಾನ್ಯಗಳ ವಿಚಾರಕ್ಕೆ ಬಂದ್ರೆ ಇದು ಕಾರ್ಬೋಹೈಡ್ರೇಟ್ ಇರುವಂತಹ ಅಂಶ. ನಿಮ್ಗೆ ಹೇಗೆ ಅಕ್ಕಿ, ಗೋಧಿ, ಹಾಗೆ ಜೋಳ, ರಾಗಿ ಇದೆಯೋ ಅದೇ ತರ ಸಿರಿಧಾನ್ಯನೂ ಕೂಡ. ಆದ್ರೆ ಸಿರಿಧಾನ್ಯದಲ್ಲಿ ಏನ್ ಹೆಚ್ಚಾಗಿ ಇದೆ ಅಂದ್ರೆ ಫೈಬರ್ ನಿಮ್ಗೆ ಹೆಚ್ಚಾಗಿ ಸಿಗುತ್ತೆ. ಆಮೇಲೆ ಇದು ಗ್ಲೈಸಿಮಿಕ್ ಇಂಡೆಕ್ಸ್ ಕಮ್ಮಿ ಇರೋದ್ರಿಂದ ಗರ್ಭಿಣಿ ಆದಾಗ ಮಧುಮೇಹ ಬರುವಂತದ್ದು, ಬಿ ಪಿ ಬರುವಂತದ್ದು, ಬೇರೆ ಅದರ್ ಕಾಂಪ್ಲಿಕೇಶನ್ಸ್ ಬರುವಂತದ್ದು ಕಡಿಮೆ ಮಟ್ಟದಲ್ಲಿ ಆಗ್ಬೋದು. ಯಾಕಂದ್ರೆ ಕಾರ್ಬೋಹೈಡ್ರೇಟ್ಸ್ ನಾವು ಕಮ್ಮಿ ಮಟ್ಟದಲ್ಲಿ ತಗೋಬೇಕು. ಈ ಬಿಳಿ ರೈಸ್ ಏನಾಗುತ್ತೆ, ನೀವು ಇದನ್ನ ರಿಫೈನ್ ಮಾಡಿರುವಂತಹ ಬಿಳಿ ರೈಸ್ ತಗೊಳೋದ್ರಿಂದ ಅದ್ರಲ್ಲಿ ನೀವು ಬರೀ ಪಿಷ್ಟ ತಿಂತಿದ್ದೀರಾ ಅಷ್ಟೇ, ಅದ್ರಲ್ಲಿ ಬೇರೆ ಏನು ನಿಮ್ಗೆ ನ್ಯೂಟ್ರಿಷನ್ ಸಿಗೋದೇ ಇಲ್ಲ. ಅದ್ರಲ್ಲಿ ಫೈಬರ್ ಅಂತೂ ಝೀರೋ ಫೈಬರ್ ಇರುತ್ತೆ. ಸೊ ಅದಕ್ಕೆ ಮಿಲೆಟ್ಸ್ ನ ತಗೋಬಹುದು ನೀವು, ಒಳ್ಳೇದು ತಗೋಬಹುದು. ಸಿರಿಧಾನ್ಯಗಳು ಗ್ಲೂಟನ್ ಫ್ರೀ ಇರೋದ್ರಿಂದ ಎಲ್ಲರೂ ಆರಾಮಾಗಿ ಅದನ್ನ ಸೇವಿಸಬಹುದು ನೀವು. ಯಾವುದೇ ರೀತಿಯ ಹಾನಿ ಮಾಡಲ್ಲ ನಿಮ್ಮ ಜೀರ್ಣಕ್ರಿಯೆಗೆ. ಸೊ ಅದನ್ನ ಆರಾಮಾಗಿ ತಗೋಬಹುದು ನೀವು. ಇನ್ನೊಂದು ಸ್ನೇಹಿತರೆ ಇಂಪಾರ್ಟೆಂಟ್ ಪಾಯಿಂಟು, ಗರ್ಭಿಣಿ ಹೆಣ್ಮಕ್ಳಿಗೆ ಆ, ಮುಂದೆ ನೀವು ಗರ್ಭ ಧರಿಸಿದಾಗ ಏನಾಗುತ್ತೆ, ಬಾಡಿ ವೆಯ್ಟ್ ಬರುತ್ತೆ. ಅದು ಒಳ್ಳೆ ವೆಯ್ಟ್ ಆಕ್ಚುಲಿ ಇರಬೇಕು ಆ ತರ. ಆದ್ರೆ ಕೆಲವರಿಗೆ ತುಂಬಾ ಎಕ್ಸಸ್ ವೆಯ್ಟ್ ಆಗ್ಬಿಡ್ತೀರಾ, ಸಿಕ್ಕಾಪಟ್ಟೆ ದಪ್ಪ ಆಗ್ಬಿಡ್ತಾರೆ. ಆ ವೆಯ್ಟ್ ಏನಾಗುತ್ತಲ್ಲ, ಎಕ್ಸಸ್ ವೆಯ್ಟ್ ಏನು ಅದನ್ನ ಕಮ್ಮಿ ಮಾಡ್ಕೋಬಹುದು. ಯಾಕಂದ್ರೆ ಹೆಚ್ಚು ಫೈಬರ್ ಸೇವಿಸೋದ್ರಿಂದ ನೀವು ನಿಮ್ಗೆ ಎಕ್ಸಸ್ ಕಾರ್ಬೋಹೈಡ್ರೇಟ್ ನಿಮ್ ದೇಹಕ್ಕೆ ಹೋಗಲ್ಲ, ಆಮೇಲೆ ಹೆಚ್ಚಾಗಿ ಫ್ಯಾಟ್ ಆಗಿ ಕನ್ವರ್ಟ್ ಆಗೋದಿಲ್ಲ. ಸೊ ಅದಕ್ಕೆ ಸಿರಿಧಾನ್ಯ ಹೆಲ್ಪ್ ಮಾಡ್ತಾವ ನಿಮ್ಗೆ. ಇನ್ನೊಂದು ಸ್ನೇಹಿತರೆ, ನೀವು ಪ್ರೆಗ್ನೆನ್ಸಿಗೆ ಪ್ಲಾನ್ ಮಾಡ್ತಾ ಇದ್ರೆ, ನಾವಿಲ್ಲಿ ಗರ್ಭಿಣಿಯರ್ ಸಿರಿಧಾನ್ಯ ತಿನ್ಬೋದಾ ಅಂತ ಡಿಸ್ಕಸ್ ಮಾಡ್ತಾ ಇರ್ಬೋದು. ಆದ್ರೆ ನೀವು ಪ್ರೆಗ್ನೆನ್ಸಿಗೆ ಪ್ಲಾನ್ ಮಾಡ್ತಾ ಇದ್ರೆ ಮುಂಚೆನೆ ನೀವು ಸಿರಿಧಾನ್ಯ ತಿನ್ನಕ್ ಶುರು ಮಾಡಿರ್ಬೇಕು. ಅದು ನಿಮ್ಗೆ ತುಂಬಾನೇ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಸಿರಿಧಾನ್ಯಗಳಲ್ಲಿ ಐರನ್, ಕ್ಯಾಲ್ಸಿಯಂ, ಮೆಗ್ನೀಷಿಯಂ ಮತ್ತೆ ಜಿಂಕ್ ಇರೋದ್ರಿಂದ ಪ್ರೆಗ್ನೆನ್ಸಿಲಿ ಉಂಟಾಗುವಂತಹ ಥೈರಾಯ್ಡು, ಡಯಾಬಿಟಿಕ್ಕು, ಆಮೇಲೆ ಬಿ ಪಿ ಎಲ್ಲ ಬರೋ ಚಾನ್ಸಸ್ ಇರುತ್ತಲ್ವಾ, ಇದರ ಪ್ರಮಾಣ ಕಮ್ಮಿ ಆಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಸ್ನೇಹಿತರೆ, ಗರ್ಭಿಣಿಯರು ಯಾವ ಸಿರಿಧಾನ್ಯನ ಹೆಚ್ಚು ಸೇವಿಸ್ಬೇಕು, ಇದು ಇಂಪಾರ್ಟೆಂಟ್. ನೀವು ಪ್ರೆಗ್ನೆಂಟ್ ಇದ್ದಾಗ ನವಣೆನ ಜಾಸ್ತಿ ಸೇವಿಸ್ಬೇಕು, ಆಯ್ತಾ? ನವಣೆ ಮಗುವಿನ ಬ್ರೈನ್ ಡೆವಲಪ್ಮೆಂಟ್ಗೆ ತುಂಬಾ ಒಳ್ಳೇದು, ಆಯ್ತಾ? ತಾಯಿಗೂ ಒಳ್ಳೇದು, ಮಗುಗೂ ಒಳ್ಳೇದು ಇದು. ಯಾಕಂದ್ರೆ ಸಿರಿಧಾನ್ಯಗಳಲ್ಲಿ ವಿಟಮಿನ್ ಬಿ ಕಾಂಪ್ಲೆಕ್ಸ್ ಇರೋದ್ರಿಂದ ಬಿ ಕಾಂಪ್ಲೆಕ್ಸ್ ತುಂಬಾನೇ ಹೆಲ್ಪ್ ಮಾಡುತ್ತೆ ನಿಮ್ಮ ಮಗುವಿನ ಬ್ರೈನ್ ಡೆವಲಪ್ಮೆಂಟ್ಗೆ. ಸ್ಟಾರ್ಟಿಂಗ್ ಸ್ಟೇಜ್ ಅಲ್ಲೇ ಬ್ರೈನ್ ಚೆನ್ನಾಗಿ ಇದಾಗೋದು. ನೀವು ಅದಕ್ಕೆ ಸಿರಿಧಾನ್ಯನ ಇನ್ವಾಲ್ವ್ ಮಾಡ್ಕೋಬೇಕು. ಗರ್ಭಿಣಿಯರಿಗೆ ನವಣೆ ಪಾನ್ಕ, ಆಮೇಲೆ ನವಣೆ ಹಾಲಲ್ಲಿ ತಯಾರು ಮಾಡಿರುವಂತ ಪಾನ್ಕ ಮಾಡ್ಕೊಡಿ. ನವಣೆಯಲ್ಲಿ ತಯಾರು ಮಾಡಿದಂತಹ ಖಾದ್ಯಗಳನ್ನ ತಯಾರು ಮಾಡ್ಕೊಡ್ಬೋದು. ನವಣೆ ಖಿಚಡಿ ತುಂಬಾನೇ ಒಂದು ಹೆಲ್ದಿಯೆಸ್ಟ್ ವೇ ಆಫ್ ಫುಡ್ ಅಂತಾನೆ ಹೇಳ್ಬೋದು ನಿಜವಾಗ್ಲೂ. ಆಮೇಲೆ ನಾನ್ ಮಾಡಿ ತೋರಿಸ್ತೀನಿ ನಿಮ್ಗೆ, ನವಣೆನಲ್ಲಿ ಮಾಡುವಂತ ಖಾದ್ಯನ ಮಾಡಿ ತೋರಿಸ್ತೀನಿ ಈಗ ನಿಮ್ಗೆ. ಆಮೇಲೆ ಸ್ನೇಹಿತರೆ, ಗರ್ಭಿಣಿ ಹೆಣ್ಮಕ್ಳು ನ್ಯೂಟ್ರಲ್ ಗ್ರೈನ್ಸ್ ಅಲ್ಲಿ ಬರುವಂತ ಸಜ್ಜೆ ಏನಿದೆ ಅದನ್ನ ನೀವು ಏಳು ತಿಂಗಳು ಆದ್ಮೇಲೆ ಸೇವನೆ ಮಾಡ್ಬೇಕು. ನಾನ್ ನಿಮ್ಗೆ ಹೇಳ್ದೆ, ಏಳನೇ ತಿಂಗಳು ಸ್ಟಾರ್ಟ್ ಆದಾಗ ನೀವು ನವಣೆನ ಸ್ಟಾಪ್ ಮಾಡ್ಬೇಕು, ಆಯ್ತಾ? ಅಲ್ಲಿ ತನಕ ನೀವು ನವಣೆನ ಚೆನ್ನಾಗಿ ತಗೊಳ್ಳಿ. ಆದ್ರೆ ಅದ್ರ ಜೊತೆಗೆ ಬೇರೆ ಸಿರಿಧಾನ್ಯಗಳ ಜೊತೆಗೆ ನೀವು ನವಣೆನ ತಗೋತಾ ಇರಿ. ಏಳು ತಿಂಗಳು ಆದ್ಮೇಲೆ ನೀವು ನವಣೆನ ಸ್ಟಾಪ್ ಮಾಡಿ. ಯಾಕಂದ್ರೆ ಮಗು ಡೆಲಿವರಿ ಆದ್ಮೇಲೆ ಏನು ಹಾಲ್ ಬರುತ್ತಲ್ಲ, ಆ ಹಾಲ್ನ ಆ ಕಮ್ಮಿ ಮಾಡುವಂತಹ ಶಕ್ತಿ ಇರೋದ್ರಿಂದ ನೀವು ಅದನ್ನ ತಗೊಳಕ್ ಹೋಗ್ಬೇಡಿ. ಆಮೇಲೆ ಡೆಲಿವರಿ ಆದ್ಮೇಲೂ ಕೂಡ ಒಂದ್ ಮೂರ್ ತಿಂಗಳು ನೀವು ನವಣೆನ ತಿಂದೇ ಇರೋದೇ ಒಳ್ಳೇದು. ಆದ್ರೆ ಯಾವ ಸಿರಿಧಾನ್ಯನ ನೀವು ಇನ್ವಾಲ್ವ್ ಮಾಡ್ಬೇಕು ಅಂದ್ರೆ ಸಜ್ಜೆನ. ಸಜ್ಜೆನ ನೀವು ಥ್ರೂಔಟ್ ಪ್ರೆಗ್ನೆನ್ಸಿ ತಿಂದ್ರೂ ಒಳ್ಳೇದೇ. ಏಳು ತಿಂಗಳಾದ್ಮೇಲೆ ನೀವು ಹೆಚ್ಚಾಗಿ ಸೇವಿಸಿ. ಆಮೇಲೆ ಬಾಣಂತಿಯರು ಕೂಡ ಸಜ್ಜೆನ ಜಾಸ್ತಿ ತಿನ್ಬೇಕು. ಸಜ್ಜೆ, ಪಾಲಕ್ ಸೊಪ್ಪೆಲ್ಲ ತಿನ್ನೋದ್ರಿಂದ ಹಾಲು ಚೆನ್ನಾಗಿ ವೃದ್ಧಿ ಆಗುತ್ತೆ. ಏಳನೇ ತಿಂಗಳಾದ್ಮೇಲೆ ಸಜ್ಜೆ ನೀವು ಚೆನ್ನಾಗಿ ತಿನ್ನೋದ್ರಿಂದ ಮಗು ಹುಟ್ಟಿದ ತಕ್ಷಣ ನಿಮ್ಗೆ ಹಾಲು ಬೀಳಕ್ಕೆ ತುಂಬಾನೇ ಹೆಲ್ಪ್ ಆಗುತ್ತೆ. ಸಿರಿಧಾನ್ಯಗಳಲ್ಲಿ ಎಲ್ಲಾ ರೀತಿ ಪೌಷ್ಟಿಕಾಂಶಗಳು ಇರೋದ್ರಿಂದ ನಿಮ್ಗೆ ಎಲ್ಲಾ ರೀತಿ ಖಾದ್ಯಗಳನ್ನ ಮಾಡಿ ಸೇವಿಸೋದು ಒಳ್ಳೇದು. ತಾಯಿಗೂ ಮಗುಗೂ ಇಬ್ರಿಗೂ ಚೆನ್ನಾಗಿರುತ್ತೆ. ಪ್ರೆಗ್ನೆನ್ಸಿಲಿ ನೀವು ಸಿರಿಧಾನ್ಯಗಳನ್ನ ತಗೊಳ್ಳೋದ್ರಿಂದ ಒಂದೊಂದು ಸಿರಿಧಾನ್ಯದಿಂದ ಒಂದೊಂದು ಬೆನಿಫಿಟ್ಸ್ ಇದೆ. ನಿಮ್ಗೆ ಐದು ಸಿರಿಧಾನ್ಯ ಒಳ್ಳೆ ಹೆಲ್ಪ್ ಆಗುತ್ತೆ ಅಂತಾನೆ ಹೇಳ್ಬೋದು. ನಿಮ್ಗೆ ಸಿರಿಧಾನ್ಯಗಳು ಯಾವುವು ಅಂತ ನಿಮ್ಗೆ ಗೊತ್ತಿಲ್ಲ, ಇದುವರೆಗೂ ಗೊತ್ತೇ ಇಲ್ಲ ಅಂದ್ರೆ ಸಿರಿಧಾನ್ಯಗಳು ಯಾವುವು, ಅದರ ಮಹತ್ವ, ಅದನ್ನ ನೀವು ಅರ್ಥಕೊಳ್ಳೋದು ಒಳ್ಳೇದು. ಈಗ ನೀವೇನಾದ್ರೂ ಪ್ರೆಗ್ನೆಂಟ್ ಆಗಿದ್ರೆ ನಿಮ್ಮ ಕಂಡೀಷನ್ ತಕ್ಕಂಗೆ ನೀವು ಸಿರಿಧಾನ್ಯನ ಸೇವಿಸ್ತಾ ಹೋಗ್ಬೋದು. ಯಾಕಂದ್ರೆ ಈಗ ಒಬ್ಬೊಬ್ರಿಗೆ ಒಂದೊಂದ್ ರೀತಿ ಕಾಂಪ್ಲಿಕೇಶನ್ಸ್ ಇರುತ್ತೆ. ಆಮೇಲೆ ಹೆಲ್ದಿ ಆಗಿರೋರು ಎಲ್ಲಾನು ತಿನ್ಬೋದು. ಒಬ್ಬೊಬ್ರಿಗೆ ಒಂದೊಂದು ಕಾಂಪ್ಲಿಕೇಶನ್ಸ್ ಇರುತ್ತೆ, ಅದನ್ನ ನೋಡ್ಕೊಂಡು ನೀವು ಸಿರಿಧಾನ್ಯನ ತಗೋಬಹುದು. ಆದ್ರೆ ನಾನು ಹೇಳ್ದಂಗೆ ಏಳು ತಿಂಗಳ ತನಕ ಮಾತ್ರ ನವಣೆನ ಸೇವಿಸಿ ಆಮೇಲೆ ಸ್ಟಾಪ್ ಮಾಡಿ. ಆಮೇಲೆ ನೀವು ಮಗು ಡೆಲಿವರಿ ಆದ್ಮೇಲೂ ಕೂಡ ನೀವು ಮೂರ್ ತಿಂಗಳ ತನಕ ನವಣೆನ ಸೇವ್ಸಕ್ ಹೋಗ್ಬೇಡಿ. ದಿನಕ್ಕೆ ಮೂರೊತ್ತು ತಿಂತೀವಿ, ಮೂರೊತ್ತು ಕಾರ್ಬೋಹೈಡ್ರೇಟ್ಸ್ ತಿನ್ಬಾರ್ದು. ನೀವು ನಿಮ್ಮ ಊಟದಲ್ಲಿ ಮೂರೊತ್ತು ಟೈಮಲ್ಲಿ ಒಂದೊತ್ತು ಮಾತ್ರ ನೀವು ಕಾರ್ಬೋಹೈಡ್ರೇಟ್ಸ್ ತಗೊಳೋದು ಬೆಸ್ಟರ್ ಅಂತ ನಾನು ಹೇಳ್ತೀನಿ. ಅದ್ರ ಜಾಗದಲ್ಲಿ ಇನ್ ಕೇಸ್ ನಿಮಗೆ ಕಾರ್ಬೋಹೈಡ್ರೇಟ್ ತಿಂದೆ ಇರಕ್ಕಾಗಲ್ಲ ಅಂತ ಅಂದ್ರೆ ಅದ್ರ ಜಾಗದಲ್ಲಿ ಸೊಪ್ಪನ್ನ ಜಾಸ್ತಿ ಮಾಡ್ಕೊಳ್ಳಿ, ತರಕಾರಿನ ಜಾಸ್ತಿ ಮಾಡ್ಕೊಳ್ಳಿ, ಮಜ್ಜಿಗೆ, ಮೊಸರು, ಹಾಲು ಇದನ್ನೆಲ್ಲ ನೀವು ಜಾಸ್ತಿ ಇನ್ವಾಲ್ವ್ ಮಾಡ್ಕೊಳ್ಳಿ, ಆಯ್ತಾ? ಸಲಾಡ್ಗಳಾಗ್ಲಿ ಅವೆಲ್ಲ. ನೀವು ಕಾರ್ಬೋಹೈಡ್ರೇಟ್ ಎನಿ ಕಂಡೀಷನ್ ಕಮ್ಮಿ ತಿನ್ಬೇಕು. ನಾ ಸಿರಿಧಾನ್ಯನ ಪ್ರಮೋಟ್ ಮಾಡ್ತಿದ್ದೀನಿ ಅಂದ್ರೆ ಮೂರೊತ್ತು ಬರೀ ಸಿರಿಧಾನ್ಯ ತಿನ್ನೋದು ಅಂತ ಅಲ್ಲ, ಈಗ ನಿಮ್ಮ ಕಾರ್ಬೋಹೈಡ್ರೇಟ್ ರಿಪ್ಲೇಸ್ಮೆಂಟ್ಗೆ ನೀವು ಸಿರಿಧಾನ್ಯ ತಗೋಬಹುದು ಅಂತ ನಾ ಹೇಳ್ತಾ ಇರೋದು. ಈಗ ಉದಾಹರಣೆ, ನಮ್ಮ ಪ್ರತಿನಿತ್ಯ ನಮ್ಮ ಪ್ಲೇಟ್ ಅಲ್ಲಿ ಏನಿರುತ್ತೆ, ಬಿಳಿ ಅಕ್ಕಿ ಒಂದಿಷ್ಟು, ಒಂದೆರಡು ಚಮಚ ಬಿಳಿ ಅಕ್ಕಿ ಅನ್ನ ಇರುತ್ತೆ. ಅದ್ರ ಸ್ವಲ್ಪ ಸುತ್ತ ಸ್ವಲ್ಪ ಸ್ವಲ್ಪ ಚಟ್ನಿ ಆಗ್ಲಿ, ಪಲ್ಯ ಆಗ್ಲಿ, ಸೊಪ್ಪಂತೆ ಅದು ಇದು ಸ್ವಲ್ಪ ಇರುತ್ತೆ. ಇನ್ ಕೆಲವರು ಪಲ್ಯಗಳನ್ನ ಜಾಸ್ತಿ ತಿನ್ನೋದೇ ಇಲ್ಲ. ಅದಕ್ಕೆ ಹೇಳೋದು, ನಿಮ್ಮ ಬಿಳಿ ಅಕ್ಕಿ ಜಾಗದಲ್ಲಿ ತರಕಾರಿ ಪಲ್ಯ ಅದೆಲ್ಲ ಜಾಸ್ತಿ ಬರ್ಬೇಕು. ಅಲ್ಲಿ ಸ್ವಲ್ಪ ಸ್ವಲ್ಪ ಇದೆಯಲ್ಲ, ಆ ಜಾಗದಲ್ಲಿ ನಿಮ್ಮ ಕಾರ್ಬೋಹೈಡ್ರೇಟ್ಸ್ ಬರ್ಬೇಕು. ನೀವು ಇದನ್ನ ಅರ್ಥಕೋಬೇಕು, ಆಯ್ತಾ? ನೀರು ಅನ್ನೋ ಒಂದು ಪದಾರ್ಥ ಬಿಟ್ಟು ಬೇರೆ ಯಾವ ಪದಾರ್ಥನೂ ಮನುಷ್ಯನ್ಗೆ ಒಳ್ಳೇದಲ್ಲ. ಅದಕ್ಕೆ ಯಾವುದು ಅತಿಯಾಗಿ ತಿನ್ಬಾರ್ದು. ನಿಮ್ಗೆ ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟೇ ಚೆನ್ನಾಗಿ ಇತಿ ಮಿತಿಯಾಗಿ ನಿಮ್ಮ ಹೊಟ್ಟೆಗೆ ಎಷ್ಟು ಬೇಕೋ ಅಷ್ಟೇ ತಿನ್ನಿ. ಈಗ ನೀವು ಪ್ರೆಗ್ನೆಂಟು, ಈಗ ಇಬ್ರಿಗೆ ತಿನ್ಬೇಕು, ನಾನ್ ಜಾಸ್ತಿ ತಿನ್ಬೇಕು, ಆ ಥರ ಎಲ್ಲ ಏನು ಬೇಡ. ನಿಮ್ ಹೊಟ್ಟೆಗೆ ಎಷ್ಟು ಬೇಕೋ ಅಷ್ಟೇ ನೀವು ಸೇವಿಸ್ಬೇಕು, ಆಯ್ತಾ? ಮಕ್ಳು ಹುಟ್ಟಿದ್ಮೇಲೆ ಅನ್ನಪ್ರಾಸನ ಅಂತ ಮಾಡ್ತಾರಲ್ಲ, ಅವಾಗ ಸಾಮೆ ಗಂಜಿನ ತಿನ್ನಿಸ್ತಾರೆ ಗೊತ್ತಾ? ಅದೆಷ್ಟು ಒಳ್ಳೇದು ಅಂದ್ರೆ, ಸಾಮೆ ಎಸ್ಪೆಷಲಿ ಸ್ನೇಹಿತರೆ, ಹೆಣ್ಣು ಮಕ್ಕಳಿಗೆ ಸಾಮೆ ಒಂಥರ ಫ್ರೆಂಡ್ ಇದ್ದಂಗೆ. ಅದು ಹೆಣ್ಣು ಮಕ್ಕಳ ಎಲ್ಲಾ ಒಂದು ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗ್ಲಿ, ಹೆಣ್ಣು ಮಕ್ಕಳ ತೊಂದರೆಗಳು ಹಲವಾರು, ಇದನ್ನೆಲ್ಲ ನಾವು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಸಾಮೆ ಅಕ್ಕಿ ತುಂಬಾ ಒಳ್ಳೇದು. ಈ ಹಿಂದೆನೆ ನೀವು ಪ್ರೆಗ್ನೆನ್ಸಿಗಿಂತ ಮುಂಚೆನೆ ಪಿ ಸಿ ಓಡಿ ಆಗ್ಲಿ, ಪಿ ಸಿ ಓ ಎಸ್ ಆಗ್ಲಿ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗ್ಲಿ, ಆ ತರ ಸಮಸ್ಯೆಗಳಿದ್ರೆ ನಿಮ್ಗೆ ನೀವು ಸಾಮೆ ತಿನ್ನೋದನ್ನ ಸ್ಟಾರ್ಟ್ ಮಾಡಿ. ಸಾಮೆನ ಮೂರ್ ದಿನ ತಿನ್ನಿ, ಮಿಕ್ಕಿದ್ದು ಸಿರಿಧಾನ್ಯನ ಒಂದೊಂದ್ ದಿನ ತಿನ್ನಿ, ಆ ತರ ತಿನ್ನಿ. ಪ್ರೆಗ್ನೆನ್ಸಿಯಲ್ಲೂ ಕೂಡ ನೀವು ಸಾಮೆನ ಹೆಚ್ಚಾಗಿ ಉಪಯೋಗಿಸಿ, ನವಣೆನ ಇನ್ನೂ ಜಾಸ್ತಿ ಉಪಯೋಗಿಸಿ, ಆಯ್ತಾ? ಏಳು ತಿಂಗಳ ತನಕ, ಏಳು ತಿಂಗಳಾದ್ಮೇಲೆ ಸಾಮೆನ ಹೆಚ್ಚಾಗಿ ಉಪಯೋಗಿಸಿ ನೀವು, ಆಯ್ತಾ? ತಿನ್ನೋದ್ರಲ್ಲೆಲ್ಲ ಚೆನ್ನಾಗಿ ವೆರೈಟಿ ಇರ್ಬೇಕು. ವೆರೈಟಿ ಇದ್ರೆ ಮಾತ್ರ ಸಿರಿಧಾನ್ಯ ತಿನ್ನೋಕ್ಕಾಗೋದು ನಿಮ್ಗೆ. ನಿಮ್ಗೆ ಸಿರಿಧಾನ್ಯ ತಿನ್ನೋದ್ರ ಬಗ್ಗೆ, ಇದ್ರ ಬಗ್ಗೆ ಏನಾದ್ರು ನಿಮ್ಗೆ ಏನಾದ್ರು ಡೌಟ್ಸ್ ಇದ್ರೆ ನೀವು ಕಮೆಂಟ್ ಮಾಡಿ ಹೇಳಿ ನಂಗೆ, ನಾನು ಆದಷ್ಟು ಸಾಲ್ವ್ ಮಾಡಕ್ಕೆ ತಿಳಿಸ್ತೀನಿ. ಒಬ್ಬೊಬ್ಬರಿಗೆ ಒಂದೊಂದ್ ರೀತಿ ಪ್ರಶ್ನೆಗಳಿರ್ಬೋದು ಸ್ನೇಹಿತರೆ, ಒಂದೊಂದ್ ತರ ಗೊಂದಲಗಳಿರ್ಬೋದು. ಈಗ ನಾನ್ ಹೇಳ್ತಾ ಇರೋದು ನಿಮ್ಗೆ ಒಂದಿಷ್ಟು ಮಟ್ಟಿಗೆ ತಲುಪಿರ್ಬೋದು, ನಿಮ್ಗೆ ಇನ್ನಷ್ಟು ಗೊಂದಲ ಇದ್-, ಇದ್ದಿರ್ಬೋದು. ನೀವು ಅದಕ್ಕೆ ನೀವು ಕಮೆಂಟ್ ಮಾಡಿ ಹೇಳಿ, ನಾನು ನಿಮ್ಗೆ ಆದಷ್ಟು ಉತ್ತರ ಕೊಡಕ್ ಟ್ರೈ ಮಾಡ್ತೀನಿ. ಈಗ ಪ್ರೆಗ್ನೆನ್ಸಿಯಲ್ಲಿ ಸಿರಿಧಾನ್ಯ ತಿನ್ಬೋದಾ ಅಂತ ಗೊತ್ತಾಯ್ತು ನಿಮ್ಗೆ. ಯಾವ ರೀತಿ ತಿನ್ಬೇಕು, ಆಮೇಲೆ ಏನ್ ಅವಾಯ್ಡ್ ಮಾಡ್ಬೇಕು. ಆಗ್ಲೇ ನಾ ಹೇಳ್ದೆ ನವಣೆನ ಆಮೇಲೆ ಅವಾಯ್ಡ್, ಏಳು ತಿಂಗಳಾದ್ಮೇಲೆ ಅವಾಯ್ಡ್ ಮಾಡ್ಬೇಕು ಅಂತ ನಾ ಹೇಳಿದೀನಿ. ಇನ್ನಷ್ಟು ಕೆಲವೊಂದು ಪಾಯಿಂಟ್ಸ್ಗಳು ನಿಮ್ಗೆ ಹೆಲ್ಪ್ ಆಗ್ಬೋದು. ಸಿರಿಧಾನ್ಯಗಳನ್ನ ನೀವು ಮಿಕ್ಸ್ ಮಾಡಿ ತಗೋಬೇಡಿ, ಮಲ್ಟಿ ಮಿಕ್ಸ್ ಅಂತಾರಲ್ಲ ಅದನ್ನ ತಗೋಬೇಡಿ. ಆಮೇಲೆ ಮಿಕ್ಸ್ ಅಂತ ನಿಮ್ಗೆ ಮಿಲೆಟ್ ಮಿಕ್ಸ್ ಅದು ಇದು ಸಿಗ್ಬೋದು, ಅದೆಲ್ಲ ಅಷ್ಟು ಯೂಸ್ ಆಗೋದಿಲ್ಲ. ಅದನ್ನ ತಗೊಳ್ಳೋದ್ರಿಂದ ಬೆನಿಫಿಟ್ಸ್ ಅಂತೂ ಏನಿಲ್ಲ, ಹೊಟ್ಟೆ ಅಷ್ಟೇ ತುಂಬುತ್ತೆ, ಬಟ್ ಏನು ಬೆನಿಫಿಟ್ಸ್ ಆಗೋದಿಲ್ಲ. ಒಂದೊಂದು ಸಿರಿಧಾನ್ಯನ ಒಂದೊಂದೇ ಆಗಿ ತಿನ್ನಿ, ಇಂಡಿವಿಜುವಲ್ ಆಗಿ ತಿನ್ನಿ, ಓಕೆನಾ? ಇನ್ನೊಂದು ನಿಮ್ಗೆ ಟಿಪ್ಸ್ ಕೊಡ್ತೀನಿ ಸ್ನೇಹಿತರೆ. ಗರ್ಭಿಣಿ ಹೆಣ್ಮಕ್ಳು ನಿಮ್ಗೆ ಗ್ಯಾಸ್ಟ್ರಿಕ್ ಜಾಸ್ತಿ ಆಗುತ್ತೆ, ಗ್ಯಾಸ್ಟ್ರಿಕ್ ಇಲ್ಲಿ ಏನು ಹುಳಿ ತೇಗು ಬರೋದು, ಆಮೇಲೆ ವಾಮಿಟಿಂಗ್ ಸೆನ್ಸೇಷನ್ ಎಲ್ಲ ಇರುತ್ತೆ ಗರ್ಭಿಣಿ ಇದ್ದಾಗ. ಅವಾಗ ಅದೆಲ್ಲ ನಿಮ್ಗೆ ಅವಾಯ್ಡ್ ಆಗ್ಬೇಕಂದ್ರೆ, ಅದ್ರಲ್ಲೂ ವಿಟಮಿನ್ ಬಿ ಟ್ವೆಲ್ ಜಾಸ್ತಿ ಆಗ್ಬೇಕಂದ್ರೆ ನಿಮ್ ದೇಹದಲ್ಲಿ ನಿಮ್ಮ ಮಗುಗೂ ಒಳ್ಳೇದು, ನಿಮ್ಗೂ ಒಳ್ಳೇದು. ನೀವು ಅಂಬಲಿನ ಸೇವಿಸಿ. ಅಂಬಲಿ ನಾನ್ ಮಾಡಿ ತೋರ್ಸಿದೀನಿ ಹಿಂದಿನ ವಿಡಿಯೋದಲ್ಲಿ ಹೇಗ್ ಮಾಡ್ಬೇಕು ಅಂತ ಇನ್ ಡೀಟೇಲ್ ಆಗಿ ಹೇಳಿದೀನಿ.
ವಿಡಿಯೋ ಲಾಂಗ್ ಅನಿಸ್ಬೋದು, ಬಟ್ ಇನ್ಫಾರ್ಮೇಟಿವ್ ಆಗಿರುತ್ತೆ, ಓಕೆನಾ? ನೀವು ಅಂಬಲಿನ ಪ್ರತಿದಿನ ಬೆಳಿಗ್ಗೆ ಸೇವಿಸೋದನ್ನ ರೂಢಿ ಮಾಡ್ಕೊಳ್ಳಿ. Ambali ಕುಡಿತಾ ಬಂದ್ರೆ ನಿಮ್ಗೆ ಹೋಗ್ತಾ ಹೋಗ್ತಾ ನಿಧಾನಕ್ಕೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಎಲ್ಲ ಕಮ್ಮಿ ಆಗ್ತಾ ಹೋಗುತ್ತೆ. ಐದು ಸಿರಿಧಾನ್ಯನ ಆರಾಮಾಗಿ ತಿನ್ಬೋದು. ನಾನು ಹೇಳಿರೋ ಹಾಗೆ ನವಣೆ ಮಾತ್ರ ಅವಾಯ್ಡ್ ಮಾಡ್ಬೇಕಾಗತ್ತೆ. ಕೆಲವ್ರಿಗೆ ಗ್ಲೂಟನ್ ಅಲರ್ಜಿ ಇರುತ್ತಲ್ಲ, ಅವ್ರ ಚಪಾತಿನ ಬಿಟ್ಬಿಡಿ, ಗೋಧಿನ ಬಿಟ್ಬಿಡಿ. ನೀವು ಸಿರಿಧಾನ್ಯದಲ್ಲೇ ಎಲ್ಲ ಚಪಾತಿನೂ ಮಾಡ್ಕೊಂಡ್ ತಿನ್ನಿ. ವೆರೈಟಿಯಾಗಿ ಚಪಾತಿನ ಮಾಡ್ಕೊಂಡು ತಿನ್ಬೋದು. ನಿಮ್ಗೆ ಸಿರಿಧಾನ್ಯಗಳ ರೆಸಿಪಿಗೋಸ್ಕರ ನನ್ನ ಚಾನೆಲ್ನ ಫಾಲೋ ಮಾಡಿ, ರೆಸಿಪೀಸ್ ಬರ್ತಾ ಹೋಗುತ್ತೆ. ಈಗ ಗರ್ಭಿಣಿಯರಿಗೆ ಒಂದು ಅದ್ಭುತವಾದಂತಹ ಆಹಾರನ ಹೇಗೆ ತಯಾರು ಮಾಡೋದು ಅಂತ ನಿಮ್ಗೆ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಸ್ನೇಹಿತರೆ, ಗರ್ಭಿಣಿಯರ ಆಹಾರನ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡಿ ತೋರಿಸ್ತೀನಿ, ಯಾಕಂದ್ರೆ ವಿಡಿಯೋ ತುಂಬಾ ಲೆಂತಿ ಆಗುತ್ತೆ. ನೆಕ್ಸ್ಟ್ ಪಾರ್ಟ್ ಗರ್ಭಿಣಿಯರಿಗೋಸ್ಕರನೇ ಎಕ್ಸ್ಕ್ಲೂಸಿವ್ ಆಗಿ ಮಾಡುವಂತ ಆಹಾರನ ನಾನು ನಿಮ್ಗೆ ತೋರಿಸ್ತೀನಿ. ದಯವಿಟ್ಟು ಆ ವಿಡಿಯೋನ ನೋಡಿ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.